ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರು ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ದೇಹಕ್ಕೆ ತಂಪಾಗುವಂಥ ಈ ಬಿಸಿಲಿಗೆ ಏನಾದರೂ ತಂಪಾಗಿ ಕುಡಿಬೇಕನ್ಸುತ್ತಲ್ಲ, ಈ ರೀತಿ ನಾವು ಎಳ್ನೀರಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ, ಬಾಯಾರಿಕೆ ಕೂಡ ಜಾಸ್ತಿ ಆಗೋಲ್ಲ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ. ನಾವು ಹಾಕೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನೋಡಿ, ನಾನಿಲ್ಲಿ ಬೀಜನ ನೆನೆಸಿಟ್ಕೊಂಡಿದ್ದೀನಿ, ಅಂದರೆ ಚಿಯಾ ಸೀಡ್ಸ್ ಬೀಜ ಅದು. ಮತ್ತು ಎಳ್ನೀರ್ದು ಗಂಜಿನ ತೊಗೊಂಡಿದ್ದೀನಿ, ಹಾಗೆ ಸಕ್ಕರೆ 2 ಏಲಕ್ಕಿ ತೊಗೊಂಡಿದ್ದೀನಿ, 1 ಗ್ಲಾಸು ಎಳ್ನೀರನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಗಂಜಿನ ಅದರೊಳಗೆ ಹಾಕಿ ಅರ್ಧ ಗ್ಲಾಸು ತೆಂಗಿನ ನೀರನ್ನ ಹಾಕ್ತಾಯಿದ್ದೀನಿ. ನೋಡಿ, ಎಳ್ನೀರನ್ನ ಅರ್ಧ ಗ್ಲಾಸ್ ಹಾಕಿದ್ದೀನಿ ಮತ್ತು ಒಂದು ಏಲಕ್ಕಿ ಹಾಕಿದ್ದೀನಿ. ನಾನು 2 ತೊಗೊಂಡಿದ್ದೆ, ಜಾಸ್ತಿ ಅನ್ನಿಸ್ತು ನನಗೆ, ಹಾಗಾಗಿ ನಾನು ಒಂದೇ ಏಲಕ್ಕಿ ಹಾಕಿದ್ದೀನಿ. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ಪಲ್ಲಿ ಸಕ್ಕರೆಯಲ್ಲಿ ನಾನು ಅರ್ಧನೇ ಹಾಕಿರೋದು, ಎಳ್ನೀರು ಸ್ವೀಟಾಗಿರೋದ್ರಿಂದ ಹಾಗಾಗಿ ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಇಟ್ಟಿರುವಂಥ ಅರ್ಧ ಗ್ಲಾಸ್ ನೀರು ಕೂಡ ನಾನು ಹಾಕಿದ್ದೀನಿ, ಎಳ್ನೀರು. ಮತ್ತು ಇನ್ನೂ ಅರ್ಧ ಗ್ಲಾಸ್ ಇತ್ತಲ್ವ, ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಾದಮೇಲೆ ನಾವು ಮತ್ತೆ ಅರ್ಧ ಗ್ಲಾಸು ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ಪೂರ ಒಂದೇ ಸತಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಂಥರ ಉಳ್ಕೊಂಡ್ಬಿಡುತ್ತೆ ಎಳ್ನೀರು ಗಂಜಿನ. ಹಾಗಾಗಿ ನೀಟಾಗಿ ನಾವು ಅದನ್ನು ಆಗ ಮಿಕ್ಸಿ ಮಾಡಿಕೊಂಡು ಅದೆಲ್ಲ ಸಣ್ಣ ಆದಮೇಲೆ ನಾವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಮತ್ತೆ ಚೆನ್ನಾಗಿರುತ್ತೆ ಅಂತ. ಇವಾಗ ನೋಡಿ, ಜ್ಯೂಸ್ ರೆಡಿಯಾಗಿದೆ. ನಾನು ಒಂದು ಗ್ಲಾಸಿಗೆ ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಯಾಕಂದರೆ ತಂಪಾಗಿರುತ್ತೆ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ. ಈ ಥರ ಹಾಕ್ಕೊಂಡು ಕುಡಿಯೋದ್ರಿಂದ ಬೇಸಿಗೆ ದಿನದಲ್ಲಿ ತುಂಬ ಚೆನ್ನಾಗಿರುತ್ತೆ. ನೆಂಟರು ಯಾರಾದರೂ ಬಂದಾಗ ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಿಮಗೂ ಕೂಡ ಸುಲಭದ ಕೆಲಸ ಇದು. ಎಷ್ಟು ಬೇಗ ಆಗುತ್ತೆ ಅಲ್ವಾ? ತುಂಬ ಬೇಗನೆ ಈ ಜ್ಯೂಸನ್ನ ಮಾಡ್ಕೋಬೋದು ನಾವು. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನೋಡಿ, ಚಿಯಾ ಸೀಡ್ಸ್ ಬೀಜನ ನಾನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನೀರಲ್ಲಿ ಒಂದು 5 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ಇದು ಕೂಡ ತುಂಬ ತಂಪು ದೇಹಕ್ಕೆ. ನೀವು ವಾರದಲ್ಲಿ ಒಂದೆರಡು ಸತಿ ಈ ಥರ ಮಾಡ್ಕೊಂಡು ಕುಡಿದ್ರೆ ಸಾಕು, ದೇಹ ತುಂಬ ತಂಪಾಗಿರುತ್ತೆ. ಈ ಬಿಸಿಲಲ್ಲಿ ಈ ಥರ ಜ್ಯೂಸ್ಗಳನ್ನ ಕುಡಿತಾನೆ ಇರಬೇಕು. ತುಂಬ ಬಿಸಿಲಿದೆ ಇವಾಗಂತೂ, ಮಳೆ ಇಲ್ಲ, ತುಂಬ ಬಿಸಿಲಿರೋದ್ರಿಂದ ಈ ಥರ ತಂಪಾಗಿ ಏನಾದರೂ ಕುಡಿಬೇಕು ಅನಿಸಿದಾಗ ನೀವು ಈ ರೀತಿ ಮಾಡಿಕೊಂಡು ಕುಡಿಬೋದು. ನಾನು ಸುಮಾರು ಜ್ಯೂಸ್ಗಳನ್ನ ಹಾಕಿದ್ದೀನಿ ಈ ಸಮ್ಮರಕ್ಕೆ ದೇಹ ತಂಪಾಗೋ ಥರ ಜ್ಯೂಸ್ಗಳನ್ನ. ನೀವು ನೋಡಿಲ್ಲ ಅಂದರೆ ಖಂಡಿತ ವೀಡಿಯೋಸ್ಗಳನ್ನ ನೋಡಿ, ಆ ಥರ ಜ್ಯೂಸ್ಗಳನ್ನ ಒಂದು ಸತಿ ನೀವು ಮಾಡ್ಕೊಂಡು ಕುಡೀರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿದ್ರಲ್ಲ, ನಿಮಗೂ ಕೂಡ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಖಂಡಿತ ಲೈಕ್ ಮಾಡಬೇಕು, ಹಾಗೆ ಕಮೆಂಟ್ ಕೂಡ ಮಾಡಬೇಕು. ವಿಡಿಯೋ ಅನಿಸಿಕೆನ ತಿಳಿಸಲೇಬೇಕು ನೀವು, ಆವಾಗ ನನಗೆ ಗೊತ್ತಾಗುತ್ತೆ ಯಾರಿಗೆಲ್ಲ ಎಷ್ಟು ಇಷ್ಟ ಆಗಿದೆ ಅಂತ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.